ನಮಸ್ಕಾರ ವೀಕ್ಷಕರೇ, ಇವತ್ತು ಮೇಷರಾಶಿಯವರಿಗೆ ಮದುವೆ ಯಾಕೆ ನಿಧಾನ, ಜ್ಯೋತಿಷದ ಪ್ರಕಾರ ಏನು ಹೇಳುತ್ತೆ, ಅದರ ಕಾರಣಗಳನ್ನು ತಿಳ್ಕೊಳ್ಳೋಣ. ಜ್ಯೋತಿಷ್ಯದಲ್ಲಿ ವಿವಾಹ ಮುಖ್ಯವಾಗಿ ಜನ್ಮ kundali ಯ ಏಳನೇ ಭಾವ ವಿವಾಹ ಭಾವ ಅಂತ. ಏಳನೇ ಭಾವದ ಅಧಿಪತಿ ಶುಕ್ರಗ್ರಹ ಮತ್ತು ಚಂದ್ರನನ್ನ ಆಧರಿಸಿದೆ. ಮೇಷರಾಶಿಯವರು ಸ್ವಭಾವತಃ ಸ್ವತಂತ್ರ, ನೇರ ಮತ್ತು ಸ್ವಲ್ಪ ಆವೇಶಶೀಲರಾಗಿ ಇರ್ತಾರೆ. ಇದು ಕೆಲವೊಮ್ಮೆ ಸಂಬಂಧಗಳಲ್ಲಿ ಸವಾಲುಗಳನ್ನು ತರುತ್ತೆ. ಅವರ ವಿವಾಹ ವಿಳಂಬಕ್ಕೆ ಕೆಲವು ಕಾರಣಗಳಿದೆ. ಮೇಷ ರಾಶಿಯವರ ವಿವಾಹ ವಿಳಂಬಕ್ಕೆ ಜ್ಯೋತಿಷ್ಯದ ಕಾರಣಗಳು ಮತ್ತು ಪರಿಹಾರಗಳು ತಿಳ್ಕೊಳ್ಳೋಣ ಇದ್ದ ಕಾರಣ ಏಳನೇ ಭಾವದ ಮಂಗಳ, ಇವನ ಪ್ರಭಾವ ಏನು? ಮೇಷರಾಶಿಯ ಅಧಿಪತಿ ಮಂಗಳ. ಮಂಗಳವು ಯುದ್ಧ ಮತ್ತು ಆತುರದ ಗ್ರಹ ಅಂತ. ಏಳನೇ ಭಾವ ಅಂದರೆ ವಿವಾಹದಲ್ಲಿ ಮಂಗಳ ಇದ್ದರೆ ಅಥವಾ ಏಳನೇ ಭಾವದ ಅಧಿಪತಿಯನ್ನು ನೋಡಿದರೆ ವಿವಾಹದಲ್ಲಿ ವಿಳಂಬ, ವಿರೋಧ ಅಥವಾ ತೊಂದರೆ ಉಂಟಾಗುತ್ತೆ. ಇದಕ್ಕೆ ಪರಿಹಾರ ಏನು? ಹನುಮಾನ್ ಚಾಲೀಸ್ ಪಠ ಪಠನೆ ಮಾಡಬೇಕು. ಮಂಗಳವಾರ ಉಪವಾಸ ಇರುವುದು, ತಾಮ್ರದ ಪಾತ್ರೆಗೆ ನೀರು ಹಾಕಿ ಅದನ್ನು ದಾನ ಮಾಡ್ತಕ್ಕಂಥದ್ದು. ಎರಡನೇ ಕಾರಣ ಏನಪ್ಪ ಅಂದರೆ ಶುಕ್ರಗ್ರಹ ದುರ್ಬಲವಾಗಿರುವುದು ಅಂತ. ಶುಕ್ರಗ್ರಹ ಪ್ರೀತಿ, ಸೌಂದರ್ಯ ಮತ್ತು ವಿವಾಹವನ್ನು ನಿಯಂತ್ರಣ ಮಾಡ್ತಾನೆ. ಜನ್ಮ kundali ಯಲ್ಲಿ ಶುಕ್ರ ದುರ್ಬಲವಾಗಿದ್ದರೆ, ಅಪ್ರಯೋಜಕ ಕುಂಡಿಯಲ್ಲಿ kundali ಯಲ್ಲಿ ಇದ್ದರೆ, ಅಪ್ರಯೋಜಕ ಜಾಗದಲ್ಲಿದ್ದರೆ, ಸ್ಥಾನದಲ್ಲಿದ್ದರೆ, ಶುಕ್ರ ಸೂರ್ಯನ ಸಮೀಪದಲ್ಲಿ ಇರುವುದು ಅಂತ ಇದಕ್ಕರ್ಥ. ಅಥವಾ ಶತ್ರು ರಾಶಿಯಲ್ಲಿ ಇದ್ದರೆ ವಿವಾಹದಲ್ಲಿ ಅಡಚಣೆ ಉಂಟಾಗುತ್ತೆ.
ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಶುಕ್ರಗ್ರಹ ಅಂದರೆ ಶುಕ್ರವಾರ ಶುಕ್ರಗ್ರಹಕ್ಕೆ ಸಂಬಂಧಿಸಿದ ವಸ್ತುಗಳು ಯಾವ ರೀತಿ ಅಂದರೆ ಮಿಠಾಯಿ ಮತ್ತು ಈ ಮೊಸರು ಇತ್ಯಾದಿ ದಾನ ಮಾಡೋದು. ಶುಕ್ರನ ಬೀಜ ಮಂತ್ರವಾಗಿರ್ತಕ್ಕಂಥ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಅಂತ ಹೇಳಿ ಜಪ ಮಾಡ್ತಕ್ಕಂಥದ್ದು. ಇನ್ನೊಂದ್ಸರಿ ಹೇಳ್ತೀನಿ, ದ್ರಾಂ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಅಂತ ಜಪ ಮಾಡೋದ್ರಿಂದ ಮದುವೆ ಬೇಗ ಆಗುತ್ತೆ. ಮೂರನೇ ಕಾರಣ ಏನಪ್ಪ ಅಂದರೆ ಶನಿಯ ಪ್ರಭಾವ. ಏನು, ಶನಿಯು ವಿಳಂಬ ಮತ್ತು ಅಡಚಣೆಯ ಗ್ರಹ ಅಂತಲೇ ಹೆಸರು. ನಾವು ಚಲಿಸೋದೇ ನಿಧಾನ ರೀ. ಯಾಕೆಂದರೆ ಶನೈಹಿ ಚರ ಶನೈಶ್ಚರ, ಮೆತ್ತಗೆ ಚಲಿಸತಕ್ಕಂಥವನು ಅಂತ. ಆದ್ರಿಂದ ಇದು ವಿಳಂಬ ಆಗ್ತಕ್ಕಂಥದ್ದು ಅಂತ. ಏಳನೇ ಭಾವದ ಮೇಲೆ ಶನಿಯ ದೃಷ್ಟಿ ಇದ್ದರೆ ಅಥವಾ ಏಳನೇ ಭಾವದ ಅಧಿಪತಿಯು ಶನಿಯೊಂದಿಗೆ ಸಂಯೋಗ ಹೊಂದಿದ್ರೆ ವಿವಾಹ ಖಂಡಿತವಾಗಿಯೂ ವಿಳಂಬ ಆಗುತ್ತೆ. ಪರಿಹಾರ ಏನು? ಶನಿ ಶಾಂತಿಗಾಗಿ ಶನಿವಾರ ಶನಿ ಮಂತ್ರನ ಜಪ ಮಾಡಬೇಕು. ಓಂ ಶಂ ಶನೈಶ್ಚರಾಯ ನಮಃ. ಇನ್ನೊಂದ್ಸರಿ, ಓಂ ಶಂ ಶನೈಶ್ಚರಾಯ ನಮಃ ಅಂತ ಜಪ ಮಾಡಬೇಕು. ಎಷ್ಟು? ನೂರೆಂಟು ಬಾರಿ. ಎಳ್ಳು ಅಥವಾ ಕಬ್ಬಿನ ಎಣ್ಣೆಯನ್ನು, ಕಬ್ಬಿಣದ ಕಬ್ಬಿಣ ಎಣ್ಣೆ ಈ ದಾನ, ಎಳ್ಳು ಅಥವಾ ಕಬ್ಬಿಣ ಎಣ್ಣೆ ಇದನ್ನು ದಾನ ಮಾಡ್ತಕ್ಕಂಥದ್ದು. ಎಣ್ಣೆ ಅಂದರೆ ಯಾವುದು? ಎಳ್ಳೆಣ್ಣೆ ದಾನ ಮಾಡಬೇಕು. ಹಾಗೆ ನಾಲ್ಕನೇ ಕಾರಣ ಏನು ಅಂತ ತಿಳ್ಕೊಳ್ಳೋಣ, ರಾಹು ಕೇತುವಿನ ದುಷ್ಟ ಪರಿಣಾಮ ಅಂತ. ಏನು? ಏಳನೇ ಭಾವ, ಏಳನೇ ಭಾವದ ಅಧಿಪತಿ ಅಥವಾ ಲಗ್ನದ ಮೇಲೆ ರಾಹು ಅಥವಾ ಕೇತುವಿನ ದೃಷ್ಟಿ ಇದ್ದರೆ ಅದು ಅಸಾಮಾನ್ಯ ಮತ್ತು ಅನಿರೀಕ್ಷಿತ ವಿಳಂಬಗಳನ್ನು ತರುತ್ತೆ. ಇದು ಸಾಮಾಜಿಕ ಒತ್ತಡ ಅಥವಾ ಅಸಾಮಾನ್ಯ ಆವೃತ್ತಿಯ ಪತ್ನಿ ಪತಿಯನ್ನು ತರಬಹುದು ಅಂತ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಕಾಲಭೈರವ ಅಷ್ಟಕಾನ ಪಠನೆ ಮಾಡಬೇಕಾಗತ್ತೆ, ಅಥವಾ ರಾಹುಕೇತು ಶಾಂತಿಗಾಗಿ ನವಗ್ರಹ ಪೂಜೆ ಹೋಮಗಳನ್ನು ಮಾಡಿಸ್ಬೇಕಾಗತ್ತೆ.
ಐದನೇದಾಗಿ ಏನಪ್ಪ ಕಾರಣ ಅಂದರೆ, ನವಾಂಶ kundali ಕುಂಡಲಿಯಲ್ಲಿ ಏಳನೇ ಭಾವ ದುರ್ಬಲವಾಗಿರ್ತಕ್ಕಂಥದ್ದು. ಏಳನೇ ಮನೆ ದುರ್ಬಲವಾಗಿತ್ತು ಅಂದರೆ ವಿವಾಹ ವಿಳಂಬ ಆಗುತ್ತೆ. ಏನು ಜನ್ಮ kundali ಅಂದರೆ ಲಗ್ನ ಕುಂಡಲಿಯಲ್ಲಿ ಇದು ಸರಿಯಾಗಿದ್ದರೂ ಕೂಡ ನವಾಂಶ ಕುಂಡಲಿಯಲ್ಲಿ ಏಳನೇ ಭಾವ ದುರ್ಬಲವಾಗಿತ್ತು ಅಂದರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಮತ್ತು ವಿಳಂಬ ಕೂಡ ಉಂಟಾಗುತ್ತೆ. ಮದುವೆ ಆಗದೆ ಇರೋದು ಕೂಡ ತುಂಬ ಚಾನ್ಸ್ ಜಾಸ್ತಿ ಇರುತ್ತೆ. ಪರಿಹಾರ ಏನಪ್ಪ ಅಂದರೆ, ಒಬ್ಬ ಪರಿಣಿತ jyotishy ಯನ್ನು ಸಂಪರ್ಕ ಮಾಡಿ ನಿಖರವಾದ ದೋಷವನ್ನು ಗುರುತಿಸಿ ಅದಕ್ಕೆ ತಕ್ಕ ನಿರ್ದಿಷ್ಟ ಪೂಜೆ ಅಥವಾ ಉಪಾಯವನ್ನು ಸೂಚನೆ ಮಾಡ್ತಕ್ಕಂಥದ್ದು ಮತ್ತು ಅವರಿಂದ ಪರಿಹಾರವನ್ನು ಪಡಿತಕ್ಕಂಥದ್ದು ಅಂತ. ಆರನೇ ಕಾರಣ ಏನಪ್ಪ ಅಂದರೆ ಮಂಗಳನ ದೋಷ ಅಥವಾ ಕುಜ ದೋಷ ಅಂತ. ಒಂದು ನಾಲ್ಕನೇ ಮನೆ, ಏಳನೇ ಮನೆ, ಎಂಟು ಮನೆ, ಎಂಟನೇ ಮನೆ ಅಥವಾ ಹನ್ನೆರಡನೇ ಭಾವದಲ್ಲಿ ಮಂಗಳ ಇದ್ದರೆ ಮಂಗಳ ದೋಷ ಉಂಟಾಗುತ್ತೆ. ಇದು ವೈವಾಹಿಕ ಜೀವನದಲ್ಲಿ ತೊಂದರೆ ಮತ್ತು ವಿಳಂಬವನ್ನು ಕೂಡ ಉಂಟು ಮಾಡುತ್ತೆ. ಪರಿಹಾರ ಏನಪ್ಪ ಅಂದರೆ, ಮಂಗಳ ದೋಷ ಶಾಂತಿಗಾಗಿ ಮಂಗಳದ ಬೀಜ ಮಂತ್ರವಾಗಿರ್ತಕ್ಕಂಥ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಅಂತ ಜಪ ಮಾಡಬೇಕು. ಇನ್ನೂ ಒಂದ್ಸಲ ಹೇಳ್ತೀನಿ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಅಂತ ಜಪ ಮಾಡಬೇಕು. ಪ್ರತಿ ದಿವಸ ನೂರೆಂಟು ಬಾರಿ ವಿವಾಹ ಆಗೋ ತನಕನೂ ಕೂಡ ಜಪ ಮಾಡಬೇಕಾಗುತ್ತೆ. ಮೊದಲು ಕುಲದೇವತೆ ಅಥವಾ ಇಷ್ಟ ದೇವತೆಯ ಆಶೀರ್ವಾದ ಪಡೆದು ನಂತರ ಇದನ್ನು ಶುರು ಮಾಡಬೇಕು. ಏಳನೇ ಕಾರಣ ಏನಂದರೆ ಪಿತೃದೋಷ. ಪೂರ್ವಜರು ಕರ್ಮ ಅಥವಾ ಅಸಂತೃಪ್ತ ಆತ್ಮಗಳ ಕಾರಣದಿಂದಾಗಿ ವಿವಾಹದಲ್ಲಿ ಅಡಚಣೆ ಉಂಟಾಗುತ್ತೆ. ಇದು ಸಾಮಾನ್ಯವಾಗಿ ಕನಸುಗಳು, ಆರ್ಥಿಕ ಸಮಸ್ಯೆಗಳು ಮತ್ತು ಕುಟುಂಬದೊಳಗೆ ಘರ್ಷಣೆಗಳಿಂದ ಇದನ್ನು ಗುರುತು ಗುರುತಿಸ್ಬೋದು. ಇದೆಲ್ಲ ನಡೀತಾ ಇತ್ತು ಅಂದರೆ ಇದು ಪಿತೃಶಾಪ ಅಂತ ಗೊತ್ತಾಗ್ಬಿಡುತ್ತೆ.
ಆದ್ದರಿಂದ ಕನಸಿನಲ್ಲಿ ಏನಾದರೂ ಬಂದು ಪಿತೃಗಳು ಬಂದು ಕಾಣಿಸ್ಕೊಂಡಿರೋದು ಅದೇನಾಯಿತು ಅಂದರೆ, ನಿಮ್ಮ ಆರ್ಥಿಕ ಸಮಸ್ಯೆಗಳು ಉಂಟಾಗ್ತಾ ಇದೆ, ಕಷ್ಟಗಳಾಗ್ತಾ ಇದೆ ಅಂತಂದರೆ ಅದು ಕೂಡ ಪಿತೃ ಸಮಸ್ಯೆನೇ ಉಂಟಾಗುತ್ತೆ. ಮನೆಯಲ್ಲಿ ಸುಮ್ಮನೆ ಜಗಳ ಆಗ್ತಾ ಇತ್ತು ಅಂದರೆ ಕೂಡ ಅದು ಪಿತೃಶಾಪ ಅಂತ ನೀವು ಗುರುತಿಸ್ಬೋದು. ಆದ್ದರಿಂದ ಇದರ ಪರಿಹಾರ ಏನಪ್ಪ ಅಂದರೆ ಪಿತೃಗಳಿಗೆ ತರ್ಪಣ ಮಾಡಬೇಕು, ಗಯಾ ಇದಕ್ಕೆ ಭೇಟಿ ನೀಡಬೇಕು, ಅಥವಾ ನಿಯಮಿತವಾಗಿ ಶ್ರಾದ್ದ ಕರ್ಮವನ್ನು ಮಾಡಬೇಕಾಗುತ್ತೆ, ಅಥವಾ ನಾರಾಯಣ ಬಲಿ ಇತ್ಯಾದಿಗಳನ್ನ ಮಾಡಿಸ್ಬೇಕಾಗತ್ತೆ, ಅಥವಾ ಕ್ಷೇತ್ರ ವಿಧಿಯನ್ನು ಮಾಡಿಸ್ಬೇಕಾಗತ್ತೆ. ಇವೆಲ್ಲ ಮಾಡೋದ್ರಿಂದ ನಿಮಗೆ ಪಿತೃಶಾಪ ನಿವಾರಣೆಯಾಗಿ ಮಕ್ಕಳಿಗೆ ಮದುವೆ ಆಗುತ್ತೆ. ಎಂಟನೇ ಕಾರಣ ಏನಪ್ಪ ಅಂದರೆ ದುರ್ಬಲ ಚಂದ್ರ ರೀ. ಚಂದ್ರ ಮನಸ್ಸು ಮತ್ತು ಭಾವನೆಗಳನ್ನು ನಿಯಂತ್ರಣೆ ಮಾಡ್ತಾನೆ. ದುರ್ಬಲ ಚಂದ್ರ ಇದ್ದರೆ ವ್ಯಕ್ತಿಯ ನಿರ್ಧಾರ ತೆಗೆದು ತೆಗೆದುಕೊಳ್ಳೋದು ತುಂಬ ಅಸಮರ್ಥನಾಗಿರ್ತಾನೆ ಅವನು. ನಿರ್ಧಾರ ತಗೊಳ್ಳೋದೇ ಕಷ್ಟ. ಭಾವನಾತ್ಮಕವಾಗಿ ಅಸ್ಥಿರರಾಗಿರ್ತಾರೆ. ಇದರಿಂದ ಸಂಬಂಧಗಳು ಮುಂದುವರಿಯೋದಿಲ್ಲ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಸೋಮವಾರ ಉಪವಾಸ ಇರ್ತಕ್ಕಂಥದ್ದು, ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು, ಓಂ ಸೋಮ ಸೋಮಾಯ ನಮಃ ಈ ಮಂತ್ರವನ್ನು ನೂರೆಂಟು ಬಾರಿ ಪ್ರತಿನಿತ್ಯ ಪಠನೆ ಮಾಡ್ತಕ್ಕಂಥದ್ದು. ಓಂ ಸೋಮ ಸೋಮಾಯ ನಮಃ ಅಂತ ಹೇಳ್ಬಿಟ್ಟು ಇದನ್ನು ಪಠನೆ ಮಾಡೋದ್ರಿಂದ ಪರಿಹಾರ ಆಗುತ್ತೆ. ಒಂಬತ್ತನೇ ಕಾರಣ ಏನಪ್ಪ ಅಂದರೆ ಲಗ್ನೇಶ, ಲಗ್ನದ ಅಧಿಪತಿ ದುರ್ಬಲವಾಗಿರುವುದು ಅಂತ. ಲಗ್ನದ ಅಧಿಪತಿ ದುರ್ಬಲನಾಗಿದ್ದರೆ ವ್ಯಕ್ತಿಯ ಸಾಮಾನ್ಯ ಆರೋಗ್ಯ, ಆತ್ಮವಿಶ್ವಾಸ ಮತ್ತು ಜೀವನ ಶಕ್ತಿ ಕಡಿಮೆಯಾಗಿರುತ್ತೆ. ಇದರಿಂದ ಸಂಭಾವ್ಯ ವಿವಾಹ ಪ್ರಸ್ತಾಪಗಳನ್ನು ಆಕರ್ಷಿಸಲು ಅಸಮರ್ಥತೆ ಉಂಟಾಗುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಲಗ್ನೇಶನನ್ನು ಬಲಪಡಿಸಲು ಅದರ ಸಂಬಂಧಿತ ಗ್ರಹದ ಉಪಾಯಗಳನ್ನು ಅನುಸರಿಸುವುದು. ಉದಾಹರಣೆಗೆ ಲಗ್ನೇಶ ಮಂಗಳವಾದರೆ ಮೇಲೆ ಹೇಳಿದ ಮಂಗಳದ ಉಪಾಯಗಳಿದೆಯಲ್ಲ, ಅದನ್ನು ನಾವು ಮಾಡಬೇಕಾಗತ್ತೆ. ಅವನ ಮಂತ್ರಗಳನ್ನು ಹೇಳ್ಕೊಳ್ಬೇಕಾಗತ್ತೆ ಮತ್ತು ಹೋಮಗಳನ್ನು ಮಾಡಿಸ್ಬೇಕಾಗತ್ತೆ. ಅದು ಗ್ರಹದ ಶಕ್ತಿಯ ಆಧಾರವನ್ನು ಆಧರಿಸಿ ಜಪ ಹೋಮಗಳನ್ನು ಮಾಡಿಕೊಳ್ಳೋದು ತುಂಬ ಒಳ್ಳೆಯದು. ಹತ್ತನೇ ಕಾರಣ ಎರಡನೇ ಮತ್ತು ಏಳನೇ ಭಾವದ ಅಧಿಪತಿಗಳ ನಡುವೆ ಶತ್ರುತ್ವ ಉಂಟಾಗುತ್ತೆ. ಈ ಶತ್ರುತ್ವ ಉಂಟಾದರೆ ಎರಡನೇ ಭಾವ ಕುಟುಂಬ ಮತ್ತು ಕುಟುಂಬದ ಜೀವನವನ್ನು ಸೂಚಿಸುತ್ತೆ. ಎರಡನೇ ಮತ್ತು ಏಳನೇ ಭಾವದ ಅಧಿಪತಿಗಳು ಪರಸ್ಪರ ಶತ್ರುತ್ವ ಹೊಂದಿದ್ರೆ ಕುಟುಂಬ ಮತ್ತು ವಿವಾಹ ಜೀವನದ ನಡುವೆ ಘರ್ಷಣೆ ಉಂಟಾಗುತ್ತೆ. ಇದು ವಿಳಂಬಕ್ಕೆ ಕಾರಣವಾಗುತ್ತೆ. ಪರಿಹಾರ ಏನಪ್ಪ ಅಂದರೆ, ಇಬ್ಬರು ಅಧಿಪತಿ ಗ್ರಹಗಳನ್ನು ಶಾಂತಿಗೊಳಿಸಲು ದಾನ ಧರ್ಮ ಮಾಡುವುದು ಮತ್ತು ಮಂತ್ರ ಜಪ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಕಾರಣ ಏನಪ್ಪ ಅಂದರೆ, ಹನ್ನೊಂದನೇ ಕಾರಣ ದಾರಾಕಾರಕ ಅಂದರೆ ವಿವಾಹಕಾರಕ ಗ್ರಹದ ದುರ್ಬಲತೆ. ಪುರುಷರ kundali ಯಲ್ಲಿ ಶುಕ್ರ ಮತ್ತು ಸ್ತ್ರೀಯರ kundali ಯಲ್ಲಿ ಗುರು ಮತ್ತು ಶುಕ್ರ ದಾರಾಕಾರಕ ಗ್ರಹಗಳು. ಗುರು ಮತ್ತು ಶುಕ್ರ ದಾರಾಕಾರಕ ಗ್ರಹಗಳು. ಈ ಗ್ರಹಗಳು ದುರ್ಬಲವಾಗಿದ್ದರೆ ವಿವಾಹದ ಸೂಚನೆಗಳು ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಪರಿಹಾರ ಏನಪ್ಪ ಅಂದರೆ, ದಾರಾಕಾರಕ ಗ್ರಹಗಳನ್ನು ಬಲಪಡಿಸಲು ಅವುಗಳಿಗೆ ಸಂಬಂಧಿಸಿದ ಉಪಾಯಗಳನ್ನು ಮಾಡುವುದು. ಏನು? ಗುರು ಮತ್ತು ಶುಕ್ರನಿಗೆ ಶಾಂತಿ ಹೋಮಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ಇದು ಸರಿ ಹೋಗ್ಬಿಡುತ್ತೆ. ಹನ್ನೆರಡನೇ ಕಾರಣ ಏನಂದರೆ, ಪರಸ್ಪರ ಹೊಂದಾಣಿಕೆ ಇಲ್ಲದೆ ಇರೋದು. ವಿವಾಹಕ್ಕೆ ಮುಂಚೆ ಜೋಡಿಯ kundali ಗಳ ಹೋಲಿಕೆ, ಗುಣ ಅದು ಮಿಲನವಾಗದೇ ಇರ್ತಕ್ಕಂಥದ್ದು. ಸರಿಯಾಗಿ ಗುಣ ಕೂಡಬರಲ್ಲ. ಕೊನೆ ಪಕ್ಷ ಒಂದು ಇಪ್ಪತ್ತೈದಾರು ಹದಿನೆಂಟು ಗುಣ ಬಂತು ಅಂದರೆ ಮದುವೆ ಮಾಡ್ಬೋದು ಅಂತ. ಆದರೆ ಹದಿನೆಂಟರಲ್ಲಿ ಬಲನೇ ಇರಲ್ಲ ರೀ. ಕೊನೆ ಪಕ್ಷ ಇಪ್ಪತ್ತೈದಾದರೂ ಇತ್ತು ಅಂದರೆ ಅವಾಗ ಬಲ ಇರುತ್ತೆ. ಈ ಗುಣ ಸರಿ ಹೋಗದೆ ಇತ್ತು ಅಂದರೆ ವಿವಾಹದ ನಂತರ ತೀವ್ರ ಸಮಸ್ಯೆಗಳು ಉದ್ಭವಿಸುತ್ತೆ. ಈ ಸಮಸ್ಯೆಗಳನ್ನು ತಪ್ಪಿಸಲು ದೇವರು ವಿಳಂಬವನ್ನು ಉಂಟು ಮಾಡುತ್ತಾನೆ ಅಂತ ನಂಬಲಾಗಿದೆ. ಪರಿಹಾರ ಏನಪ್ಪ ಅಂದರೆ, ಯಾವುದೇ ವಿವಾಹ ಪ್ರಸ್ತಾಪಕ್ಕೆ ಮುಂಚೆ ವಿಶ್ವಾಸನೀಯ jyotishy ಯಿಂದ ಗುಣಮಿಲನ ಮಾಡಿಸ್ಬೇಕು.
ಕೂಡುತ್ತಾ ಎರಡುವೆ ಅಂತ ನೋಡಬೇಕಾಗತ್ತೆ. ಎಷ್ಟು ಗುಣ ಬರುತ್ತೆ ಅಂತ ನೋಡಬೇಕಾಗತ್ತೆ. ಅದಾದಮೇಲೆ ಎರಡು kundaliಯು ಸರಿ ಹೊಂದುತ್ತಾ ಅಂತ ನೋಡಬೇಕಾಗತ್ತೆ. ಅದಾದಮೇಲೆ ಮದುವೆ ಮಾಡಬೇಕಾಗತ್ತೆ. ಇಲ್ಲದೆ ಇತ್ತು ಅಂದರೆ ಆ ಮದುವೆ ಮಾಡಿದ್ರು ಕೂಡ ವ್ಯರ್ಥ ಆಗ್ಬಿಡುತ್ತೆ ರೀ. ಹದಿಮೂರನೇ ಕಾರಣ ಬುಧಗ್ರಹದ ದುರ್ಬಲತೆ. ಬುಧನು ಸಂವಹನ ಮತ್ತು ವಿಚಾರ ಶಕ್ತಿಯ ಗ್ರಹ. ಬುಧ ದುರ್ಬಲವಾಗಿದ್ದರೆ ವ್ಯಕ್ತಿಯು ಸಂಭಾವ್ಯ ಜೀವನ ಸಂಗಾತಿಯೊಂದಿಗೆ ಸರಿಯಾಗಿ ಸಂವಹನ ನಡೆಸಲು ಅಸಮರ್ಥನಾಗ್ತಾನೆ. ಇದರಿಂದ ಸಂಬಂಧಗಳು ಮುರಿದು ಬೀಳುತ್ತೆ ಅಥವಾ ಮುಂದುವರಿಯುತ್ತೆ. ಆದ್ದರಿಂದ ಪರಿಹಾರ ಏನಪ್ಪ ಅಂದರೆ ಬುಧವಾರ ಉಪವಾಸ ಇರುವುದು, ಹಳದಿ ಅಂದರೆ ಅರಿಶಿನ ಬಣ್ಣದ ವಸ್ತುಗಳನ್ನು ದಾನ ಮಾಡೋದು ಅಥವಾ ಹಸಿರು ಬಣ್ಣದ ವಸ್ತುಗಳನ್ನು ದಾನ ಮಾಡೋದು ದಾನ ಮಾಡೋದು. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಅಂತ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ ನೂರೆಂಟು ಬಾರಿ ಪ್ರತಿನಿತ್ಯ. ಕಾರಣ ಏನಪ್ಪ ಅಂದರೆ ಹದಿನಾಲ್ಕನೇ ಕಾರಣ ಹನ್ನೆರಡನೇ ಭಾವದಲ್ಲಿ ಗ್ರಹಸ್ಥಿತಿ. ಹನ್ನೆರಡನೇ ಭಾವ ಬಂಧನ ಮತ್ತು ವಿಲಾಸಿತ ಜೀವನವನ್ನು ಸೂಚನೆ ಮಾಡುತ್ತೆ. ಹನ್ನೆರಡನೇ ಭಾವದಲ್ಲಿ ಹಾನಿಕಾರಕ ಗ್ರಹಗಳು ಏನಾದರೂ ಇತ್ತು ಅಂದರೆ ವ್ಯಕ್ತಿಯು ವಿವಾಹಕ್ಕೆ ಮುಂಚೆಗೆ ವಿಲಾಸಿತ ಸಂಬಂಧಗಳಲ್ಲಿ ತೊಡಗಿಕೊಳ್ಳಬಹುದು. ಇದು ಸರಿಯಾದ ವಿವಾಹಕ್ಕೆ ಅಡಚಣೆ ಆಗುತ್ತೆ. ಆದ್ದರಿಂದ ಮುಂದಿನ ವಿವಾಹಕ್ಕೆ ಅಡಚಣೆ ಆಗ್ತಕ್ಕಂಥ ಈ ದೋಷವನ್ನು ನಿವಾರಣೆ ಮಾಡ್ಕೋಬೇಕಾಗುತ್ತೆ. ಪರಿಹಾರ ಏನಪ್ಪ ಅಂದರೆ ಧ್ಯಾನ ಮತ್ತು ಆತ್ಮ ನಿಯಂತ್ರಣವನ್ನು ಅಭ್ಯಾಸ ಮಾಡಬೇಕಾಗತ್ತೆ. ಹನ್ನೆರಡನೇ ಭಾವದ ಅಧಿಪತಿಯನ್ನು ಶಾಂತಗೊಳಿಸಲು ಉಪಾಯವನ್ನು ಹೋಮಾದಿಗಳನ್ನು ಮಾಡ್ಕೋಬೇಕಾಗತ್ತೆ. ಹದಿನೈದನೇ ಕಾರಣ ಏನಪ್ಪ ಅಂದರೆ ಭಾಗ್ಯಭಾವ ಅಂದರೆ ಒಂಬತ್ತನೇ ಭಾವ ದುರ್ಬಲ ಆಗಿರ್ತಕ್ಕಂಥದ್ದು. ಒಂಬತ್ತನೇ ಭಾವ ಅಂದರೆ ಭಾಗ್ಯ, ಧರ್ಮ ಮತ್ತು ದೇವರ ಕೃಪೆಯನ್ನು ಸೂಚಿಸುತ್ತೆ. ಇದು ದುರ್ಬಲವಾಗಿದ್ದರೆ ವ್ಯಕ್ತಿಯು ತನ್ನ ಶ್ರಮಕ್ಕೆ ತಕ್ಕ ಫಲವನ್ನು ಪಡೆಯಲು ಅಸಮರ್ಥನಾಗ್ತಾನೆ ಮತ್ತು ಜೀವನದಲ್ಲಿ ಒಳ್ಳೆಯ ಅವಕಾಶಗಳು ಸಿಗೋದೇ ಇಲ್ಲ. ಇದರಲ್ಲಿ ವಿವಾಹದ ಅವಕಾಶಗಳು ಸೇರಿದೆ. ಪರಿಹಾರ ಏನಪ್ಪ ಅಂದರೆ ಗುರುವಾಸ ಗುರುವಾರ ಉಪವಾಸ ಇರ್ತಕ್ಕಂಥದ್ದು, ಹಳದಿ ಬಣ್ಣದ ವಸ್ತುಗಳು ಹಾಗೆ ದಾನ ಮಾಡ್ತಕ್ಕಂಥದ್ದು. ಗುರುವಿನ ಬೀಜ ಮಂತ್ರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ ಅಂತ ಜಪ ಮಾಡೋದು. ಗುರುವೇ ನಮಃ ಅಂತ ಜಪ ಮಾಡಬೇಡಿ. ಸಾಮಾನ್ಯ ಸಲಹೆಗಳು ಮತ್ತು ಎಚ್ಚರಿಕೆಗಳು ಏನಪ್ಪ ಅಂದರೆ, ವೈಯಕ್ತಿಕ ಜನ್ಮ ಪತ್ರಿಕೆಯ ವಿಶ್ಲೇಷಣೆ. ಇದರ ಮೇಲಿನ ಕಾರಣಗಳು ಸಾಮಾನ್ಯವಾಗಿವೆ. ನಿಮ್ಮ ನಿಖರವಾದ ಸಮಸ್ಯೆ ಮತ್ತು ಪರಿಹಾರವನ್ನು ತಿಳಿಯಲು ನಿಮ್ಮ ವೈಯಕ್ತಿಕ ಜನ್ಮ kundali ಯನ್ನು, ಜನ್ಮ ಪತ್ರಿಕೆ ಪತ್ರಿಕೆಯನ್ನು ಒಬ್ಬ ಪರಿಣಿತ ಮತ್ತು ನಿಷ್ಪಕ್ಷಪಾತಿ jyotishy ಗೆ ತೋರಿಸ್ಬೇಕು. ಅಂಥವರು ನಿಮಗೆ ಒಳ್ಳೆ ಪರಿಹಾರವನ್ನು ಕೊಡ್ತಾರೆ. ಎರಡನೇದಾಗಿ ಏನಪ್ಪ ಅಂದರೆ, ಕರ್ಮ ಮತ್ತು ಧರ್ಮ. ಜ್ಯೋತಿಷ್ಯ ಕೇವಲ ಸೂಚನೆಯಾಗಿದೆ, ನಿಯತಿಯಲ್ಲ. ನಿಮ್ಮ ಕರ್ಮ ಮತ್ತು ಪ್ರಸ್ತುತ ಕ್ರಿಯೆಗಳಿಗೆ ಧರ್ಮ ಗ್ರಹಗಳ ದುಷ್ಪರಿಣಾಮವನ್ನು ಕಡಿಮೆ ಮಾಡಬಲ್ಲವು. ಆದ್ದರಿಂದ ಒಳ್ಳೆ jyotishy ಹತ್ರ ತೋರಿಸಿ. ಧೈರ್ಯ ಮತ್ತು ಸಕಾರಾತ್ಮಕತೆ. ಚಿಂತೆ ಮತ್ತು ಆತಂಕವನ್ನು ಬಿಟ್ಟು ಸಕಾರಾತ್ಮಕ ಮನೋಭಾವನ ಹೊಂದಬೇಕಾಗತ್ತೆ. ನಿಮ್ಮ ಕುಟುಂಬದ ಮತ್ತು ಸಮಾಜದ ಒತ್ತಡಕ್ಕೆ ಬಿದ್ದು ಅವಸರದ ನಿರ್ಧಾರ ಖಂಡಿತ ತಗೋಬೇಡಿ. ಏಕೆಂದರೆ ಇದು ಜೀವನ, ಮುಂದಿನ ಜೀವನ ಇದು. ಆದ್ದರಿಂದ ಸರಿಯಾದ ಮಾರ್ಗದರ್ಶನವನ್ನು ಪಡೆದು ಮುಂದಿನ ಜೀವನಕ್ಕೆ ಕಾಲಿಡಿ. ಪ್ರಯತ್ನ ಮುಂದುವರಿಸಿ. ಜ್ಯೋತಿಷ್ಯ ಉಪಾಯಗಳೊಂದಿಗೆ ವಿವಾಹಕ್ಕೆ ಸಾಮಾಜಿಕ ಮತ್ತು ಪಾರಿವಾರಿಕ ನೆಟ್ವರ್ಕನ್ನು ಬಳಸಿ. ಆನ್ಲೈನ್ ಮ್ಯಾಚಿಂಗ್ ಮೇಕಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರೊಫೈಲ್ಗಳನ್ನು ರಚಿಸಿ ಮತ್ತು ಹೊಸ ಜನರನ್ನು ಭೇಟಿ ಮಾಡಲು ಪ್ರಯತ್ನ ಮಾಡಿ. ಮೇಷರಾಶಿಯವರ ವಿವಾಹ ವಿಳಂಬ ಅವರ ದೃಢ ಸ್ವಭಾವ ಮತ್ತು ಗ್ರಹಗಳ ಸ್ಥಿತಿಯ ಸಂಯೋಜನೆಯಿಂದ ಉಂಟಾಗಿರಬಹುದು. ಜ್ಯೋತಿಷ್ಯದ ಉಪಾಯಗಳನ್ನು ನೀವು ನಮ್ಮಲ್ಲೂ ಕೂಡ ಬಂದು ಪಡಿಬಹುದು. ನಮ್ಮಲ್ಲಿ ಅಂದರೆ ಏಳು ಮಂದಮ್ಮ ದೇವಸ್ಥಾನದಲ್ಲಿ ವಿಶೇಷವಾದ ಶಾಂತಿ ಹೋಮಗಳನ್ನು ಇದಕ್ಕೆ ಮಾಡುತ್ತೆ. ಇದು ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರ್ತಕ್ಕಂಥ ದೇವರ ಚಿಕ್ಕನಹಳ್ಳಿ ಇಲ್ಲಿದೆ. ಇಲ್ಲಿ ನಾವು ಶಾಂತಿಯನ್ನು ವಿಶೇಷವಾಗಿ ಮಾಡುತ್ತೆ. ಇದು ನಮ್ಮ ನಂಬರ್ಗೆ ಕಾಲ್ ಮಾಡ್ತು ಅಂತಂದರೆ ನಿಮಗೆ ಅದರ ಸಹಾಯವನ್ನು ಕೂಡ ಮಾಡುತ್ತೆ. Nine eight four five double seven six zero nine three ಇದಕ್ಕೆ ನೀವು ಕಾಲ್ ಮಾಡಿ. ನಮಸ್ಕಾರ.